ಈ ದೇವಸ್ಥಾನಕ್ಕೆ ಒಂದು ಬಾರಿ ದರ್ಶನ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ನಡೆಯುವುದೆಲ್ಲ ಪವಾಡಗಳೇ. ಈ ದೇವಸ್ಥಾನಕ್ಕೆ ಒಂದು ಬಾರಿ ದರ್ಶನ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ನಡೆಯೋದೆಲ್ಲ ಪವಾಡಗಳೇ. ಕಷ್ಟಗಳು ನಿಮ್ಮ ಹತ್ತಿರ ಕೂಡ ಸುಳಿಯೋದಿಲ್ಲ. ಬೆಂಗಳೂರಿನಲ್ಲಿ ಇರುವಂತಹ ಆಂಜನೇಯ ದೇವಸ್ಥಾನಕ್ಕೆ ಒಂದು ಬಾರಿ ಭೇಟಿ ನೀಡಿದ್ರೆ ಸಾಕು, ಅಲ್ಲಿ ಹೋದ್ರೆ ಕುತೂಹಲಕಾರಿ ನಿಮ್ಮ ಕಷ್ಟಗಳು ಕೂಡ ಅಲ್ಲಿ ನಿಷ್ಠಾರ್ಥಗಳು ಈಡೇರುತ್ತೆ. ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರುವ ನಾವುಗಳು ದೇವಸ್ಥಾನಗಳ ಕುರಿತು ತಲೆಕೆಡಿಸಿಕೊಂಡಿಲ್ಲ. ಯಾಕಂದ್ರೆ ಹೇಗೆ ಬೆಂಗಳೂರಿನಲ್ಲಿ ಸಾವಿರಾರು ದೇವಸ್ಥಾನಗಳು ಇದೆ, ಆದರೆ ಯಾವ ದೇವಸ್ಥಾನಗಳು ಹೆಚ್ಚು ಶಕ್ತಿಶಾಲಿಯಾಗಿದೆ ಎನ್ನುವ ಮಾಹಿತಿ ನಮಗೆ ಗೊತ್ತಿಲ್ಲ. ಆದರೆ ಕೆಲವು ದೇವಸ್ಥಾನಗಳು ಹಲವಾರು ವರ್ಷಗಳ ಹಿಂದೆಯೇ ಸ್ಥಾಪನೆಯಾಗಿದ್ದು, ಅವುಗಳಲ್ಲಿ ಈಗಲೂ ಕೂಡ ನಿಮ್ಮ ಕಷ್ಟಗಳನ್ನ ಬದಲಿಸುವ ಶಕ್ತಿಯನ್ನ ಆ ದೇವಸ್ಥಾನ ಹೊಂದಿದೆ. ಹಾಗಾದ್ರೆ ಅದು ಯಾವುದು? ಬೆಂಗಳೂರಿನ ದಕ್ಷಿಣ ಭಾಗದಲ್ಲಿರುವ ಆಂಜನೇಯ ಗುಡಿ, ರಾಗಿಗುಡ್ಡ ಆಂಜನೇಯ ದೇವಸ್ಥಾನ ಅಂತಹ ಸಿಕ್ಕಾಪಟ್ಟೆ ಪ್ರಸಿದ್ಧಿಯನ್ನು ಹೊಂದಿರುವ ಸ್ಥಳ. ಈ ದೇವಸ್ಥಾನದ ಕೆಲವೊಂದು ಇತಿಹಾಸವನ್ನ ನಾವು ತಿಳಿದುಕೊಳ್ಬೇಕು. ಏನಪ್ಪಾ ಅಂದ್ರೆ, ರಾಗಿಯನ್ನ ಬೆಳೀತಾ ಇರುವ ಅಂತಹ ಒಂದು ಹೊಲಕ್ಕೆ ಒಬ್ಬ ಭಿಕ್ಷುಕ ಭಿಕ್ಷೆಯನ್ನ ಕೇಳಲು ಹೋಗ್ತಾನೆ. ಆದ್ರೆ ಮನೆಯಲ್ಲಿ ಇರುವಂತಹ ಅತ್ತೆಯೊಬ್ಬಳು ಭಿಕ್ಷುಕನಿಗೆ ಎಷ್ಟೊಂದು ರಾಗಿಯನ್ನ ಕೊಡಬಾರ್ದು ಅಂತ ಹೇಳಿ ಕೇವಲ ಒಂದು ಮುಷ್ಟಿಯಷ್ಟು ರಾಗಿಯನ್ನ ಕೊಡ್ತಾ ಇದ್ಲು. ಒಂದು ದಿನ ಮತ್ತೆ ಭಿಕ್ಷುಕ ಮನೆಗೆ ಹೋಗ್ತಾನೆ. ಆ ಸಮಯದಲ್ಲಿ ಅತ್ತೆ ಇರುವುದಿಲ್ಲ, ಸೊಸೆ ಮಾತ್ರ ಇರ್ತಾಳೆ. ಆದ್ರೆ ಈ ಸೊಸೆಗೆ ದಾನ ಧರ್ಮ ಅಂದ್ರೆ ತುಂಬಾ ಇಷ್ಟ. ಹೀಗಾಗಿ ತನ್ನ ಕೈಲಾದಷ್ಟು ರಾಗಿಯನ್ನ ಹಿಡಿದುಕೊಂಡು ಭಿಕ್ಷುಕನಿಗೆ ನೀಡ್ತಾನೆ. ಆ ಸಂದರ್ಭದಲ್ಲಿ ಮನೆಗೆ ಬಂದಂತಹ ಅತ್ತೆ ಹೆಚ್ಚಾಗಿ ರಾಗಿಯನ್ನ ಭಿಕ್ಷೆಗೆ ನೀಡ್ತಾ ಇದ್ದಂತಹ ಸೊಸೆಯನ್ನ ನೋಡಿ ಸಿಕ್ಕಾಪಟ್ಟೆ ಬೈತಾಳೆ. ಹೇಗೆ ಭಿಕ್ಷುಕ ರೂಪದಲ್ಲಿ ಇರುವಂತಹ ದೇವರು ಪ್ರತ್ಯಕ್ಷನಾಗಿ ನೀನು ಬೆಳೆದಿರುವಂತಹ ರಾಗಿ ಜಾಗವೆಲ್ಲ ಕಲ್ಲಾಗಲಿ ಎನ್ನುವಂತಹ ಮಾತನ್ನ ಅತ್ತೆಗೆ ಹೇಳ್ತಾರೆ. ಹೀಗೆ ಕಲ್ಲಾಗಿ ನಿಂತಿರುವ ಆ ಪ್ರದೇಶವನ್ನ ಇವಾಗ ರಾಗಿ ಗುಡ್ಡ ಅಂತ ಕರೆಯಲಾಗುತ್ತೆ. ಈ ದೇವಸ್ಥಾನದಲ್ಲಿ ಹಲವಾರು ಸಂಘ ಸಂಸ್ಥೆಗಳು, ಬ್ಯಾಂಕ್ಗಳು ಮತ್ತು ಎಲ್ಲರೂ ಅಲ್ಲಿನ ಸ್ಥಳೀಯರು ಸೇರಿಕೊಂಡು ಹೋಗಿ ದೇವಸ್ಥಾನವನ್ನ ಏನ್ ಮಾಡೋದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಿಮಗೆ ಏನಾದರೂ ಸಮಯ ಸಿಕ್ಕರೆ ಅಲ್ಲಿಗೆ ಖಂಡಿತ ಭೇಟಿ ನೀಡಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.